ಎಚ್ ಎಸ್ ಆರ್ ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಸ್ವಾಭಿಮಾನ್ ಪಾರ್ಕಲ್ಲಿ ಅತ್ಯಂತ ವಿನೂತನವಾದಂಥ ಪುಸ್ತಕ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ಘಾಟನೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಹಾಗೆಯೇ ಸಮಾರೋಪ ಸಮಾರಂಭಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಬರಲಿದ್ದಾರೆ. ಅಷ್ಟೇ ಅಲ್ಲದೆ ವಿಚಾರವಂತರು, ಸಾಹಿತಿಗಳು, ನಿವೃತ್ತ ನ್ಯಾಯಾಧೀಶರುಗಳು, ಬರಹಗಾರರು, ಚಿತ್ರರಂಗದ ಅನೇಕ ಜನ ಪ್ರಮುಖರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಮೂವತ್ತೈದು ಸ್ಟಾಲ್ಗಳನ್ನು ಹಾಕಿದ್ದೇವೆ. ಅದರಲ್ಲಿ ಎಂಬತ್ತಕ್ಕೂ ಹೆಚ್ಚು ಸ್ಟಾಲ್ಗಳಲ್ಲಿ ಪುಸ್ತಕಗಳ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಬರಹಗಾರರ, ಅದರಲ್ಲೂ ವಿಶೇಷವಾಗಿ ಕನ್ನಡದ ಬರಹಗಾರರ ಪುಸ್ತಕಗಳನ್ನು ಇವತ್ತು ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಹಾಗೆ ಮಕ್ಕಳಿಗೆ ಬೇಕಾಗಿರುವಂಥ ಪುಸ್ತಕಗಳು ಸಹ ಇದ್ದಾವೆ. ಸೊ ಇದರಲ್ಲಿ ಹೆಚ್ಚು ಜನರಿಂದ ಪ್ರೋತ್ಸಾಹ ಸಿಗ್ತಾ ಇದೆ. ಈ ಕಾರ್ಯಕ್ರಮ ರೂಪಿಸ್ಲಿಕ್ಕೆ ಈ ಭಾಗದ ಬಹುತೇಕರು ಸಹಾಯಹಸ್ತವನ್ನು ನೀಡಿದ್ದಾರೆ. ಸೊ ನನಗೆ ಅನಿಸುವಂಥದ್ದು, ಈ ಪುಸ್ತಕ ಸಂತೆ ವಿನೂತನವಾಗಿ ಹೇಗಾಗಿದೆ ಅಂತಂದರೆ, ಮೊದಲನೇದು ಈ ಟ್ವೆಂಟಿ ಫಸ್ಟ್ ಸೆಂಚುರಿನಲ್ಲಿ ಜನ ಇವತ್ತು ಒಂದು ರೀತಿಯ ಚಟಗಳಿಗೆ ಗುರಿಯಾಗಿದ್ದಾರೆ. ಒಂದು ಕಡೆ ಟಿ ವಿ, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾ, ಆನ್ಲೈನ್ ಬೆಟ್ಟಿಂಗ್, ಈ ಥರದವರು ಒಂದಿಷ್ಟು ಜನ ಹಾಳಾಗ್ತಾ ಇದ್ದಾರೆ. ಬಹುಶಃ ಅದರಿಂದ ಹೊರತರುವಂಥ ದಿಕ್ಕಿನಲ್ಲಿ ಪುಸ್ತಕ ಓದುವಂಥ ಪ್ರವೃತ್ತಿಯನ್ನು ಮೈಗೂಡಿಸ್ಕೊಂಡ್ರೆ ಒಂದು ಕಡೆ ವೈಚಾರಿಕತೆಯನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಒಬ್ಬ ಒಳ್ಳೆಯ ಪ್ರಜೆಯಾಗಿ, ನಾಗರಿಕನಾಗಿ ರೂಪುಗೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಪುಸ್ತಕಗಳನ್ನು ಓದೋದಕ್ಕೆ ಒಂದು ಹವ್ಯಾಸವನ್ನು ಕ್ರಿಯೇಟ್ ಮಾಡ್ತಕ್ಕಂಥದಕ್ಕೆ, ಅದರ ಜೊತೆಗೆ ಇಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಮಾಡಲಿದ್ದೇವೆ. ಇದರ ಮೂಲಕ ಒಂದು ಹೊಸ ಸಮಾಜವನ್ನು ಜಾತಿರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು, ಸಮಬಾಳು, ಸಮಾನ ಅವಕಾಶದ ಸಮ ಸಮಾಜವನ್ನು ಕಟ್ಟಲಿಕ್ಕೆ ಇದು ನಾಂದಿ ಆಗಬಹುದು ಅಂತೇಳಿ ನಾ ಭಾವಿಸಿದ್ದೆ. ಇದು ಇವತ್ತು ನಾಳೆ ಎರಡು ದಿವಸಗಳ ಕಾಲ ಈ ಕಾರ್ಯಕ್ರಮ ಇರುತ್ತೆ. ಬಹುಶಃ ಈ ಕಾರ್ಯಕ್ರಮದಲ್ಲಿ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ಭಾಗವಹಿಸ್ತಾರೆ ಅನ್ನುವಂಥ ಎಕ್ಸ್ಪೆಕ್ಟೇಷನು ಪೊಲೀಸ್ನವರ ಮಾಹಿತಿಗಳು ಇದ್ದಾವೆ. ಸೊ ಹೆಚ್ಚು ಜನ ಭಾಗವಹಿಸೋದರ ಜೊತೆಗೆ ಹೆಚ್ಚು ಜನ ಪುಸ್ತಕವನ್ನು ಕೊಳ್ಳಬೇಕು, ಪುಸ್ತಕವನ್ನು ಓದಬೇಕು, ವೈಚಾರಿಕತೆಯನ್ನು ಹೆಚ್ಚಿಸ್ಕೋಬೇಕು, ತನ್ಮೂಲಕ ಸಮ ಸಮಾಜಕ್ಕೆ ತಮ್ಮದೇ ಆಗಿರುವಂಥ ಬದ್ಧತೆಯನ್ನು ತೋರಬೇಕು ಅನ್ನೋದು ನಮ್ಮ ಉದ್ದೇಶ. ಆ ದಿಕ್ಕಿನಲ್ಲಿ ಇದು ಪರಿಣಾಮಕಾರಿಯಾದಂಥ ಕಾರ್ಯಕ್ರಮ ಆಗಬಹುದು ಅಂತೇಳಿ ನಾನು ಭಾವಿಸ್ತೀನಿ.